ಸಂತ ತೆರೇಸ ಮಹಿಳಾ ಪದವಿ ಕಾಲೇಜು ಹಾಗೂ ಸುಮೇರು ಟ್ರಸ್ಟ್ ಸಹಯೋಗದೊಂದಿಗೆ ಐಸಿರಿ ಪ್ರಕಾಶನದ ಡಾಕ್ಟರ್ ಸಿಸ್ಟರ್ ಪ್ರೇಮಾ ಅವರ ಸಂಶೋಧನಾ ಕೃತಿ ಕನ್ನಡ ಕ್ರೈಸ್ತ ಸಾಹಿತ್ಯದ ಒಳನೋಟಗಳು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕೃತಿಯನ್ನು ಲೋಕಾರ್ಪಣೆ ಮಾಡಿ ಮಾತನಾಡಿದ ಡಾಕ್ಟರ್ ಮಂಜುನಾಥ್ ಪಾಳ್ಯ ಅವರು, ಸಂಶೋಧನೆ ಎಂಬುದು ನಿರಂತರ ಪ್ರಕ್ರಿಯೆ. ಮಹಾಪ್ರಬಂಧದ ರಚನೆಯಾದ ಮಾತ್ರಕ್ಕೆ ಸಂಶೋಧನೆ ಮುಗಿಯುವುದಿಲ್ಲ. ಬಹಳಷ್ಟು ಜನರು ತಮ್ಮ ತಮ್ಮ ಸಂಶೋಧನೆಯನ್ನು ಮುಂದುವರೆಸದೆ ನಿಂತ ನೀರನ್ನಾಗಿಸಿದ್ದಾರೆ ಎಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಬೆಂಗಳೂರು ನಗರ ವಿಶ್ವವಿದ್ಯಾಲಯದ ಸ್ಥಾಪಕ ಕುಲಪತಿಗಳಾದ ಪ್ರೊಫೆಸರ್ ಜಾಫೆಟ್ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿ, ಕನ್ನಡ ಸಾಹಿತ್ಯ ಒಂದು ಪ್ರೇಮಲೋಕವಿದ್ದಂತೆ, ಅದರೊಂದಿಗೆ ಒಡನಾಡುವವರಿಗೆ ಅದು ಪ್ರೀತಿಯನ್ನೇ ಉಣಬಡಿಸುತ್ತದೆ ಎಂದು ಹೇಳಿದರು. ಮತ್ತೋರ್ವ ಮುಖ್ಯ ಅತಿಥಿಗಳಾಗಿ ಬೆಂಗಳೂರು ಮಹಾಧರ್ಮ ಕ್ಷೇತ್ರದ ಶ್ರೇಷ್ಠ ಗುರುಗಳಾದ ವಂದನಿ ಸಿ ಫ್ರಾನ್ಸಿಸ್ ಅವರು ಸಿಸ್ಟರ್ ಪ್ರೇಮ ಅವರ ಸಾಧನೆಯನ್ನು ಮುಕ್ತವಾಗಿ ಮೆಚ್ಚಿಕೊಂಡರು. ಮರಿ ಜೋಸೆಫ್ ಅವರು ಸಂಶೋಧನಾ ಕೃತಿಯನ್ನು ಸಭೆಗೆ ಪರಿಚಯಿಸುವುದರೊಂದಿಗೆ ಕನ್ನಡ ಸಾಹಿತ್ಯದಲ್ಲಿ ಕ್ರೈಸ್ತ ಸಾಹಿತ್ಯವು ಪಡೆದಿರುವ ಮಹತ್ವದ ಸ್ಥಾನವನ್ನು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸಿಸ್ಟರ್ ಪ್ರೇಮಾ ಅವರು ತಮ್ಮ ಸಂಶೋಧನಾ ಮಾರ್ಗದರ್ಶಕರಾದ ಡಾಕ್ಟರ್ ಮಂಜುನಾಥ್ ಪಾಳ್ಯ ದಂಪತಿಗಳನ್ನು ಸನ್ಮಾನಿಸಿ ಗೌರವಿಸಿದರು. ಸುಮೇರು ಟ್ರಸ್ಟ್ನ ವತಿಯಿಂದ ಡಾಕ್ಟರ್ ಸಿಸ್ಟರ್ ಪ್ರೇಮಾ ಅವರಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು the Mary silence ಸೊಸೈಟಿಯ ಅಧ್ಯಕ್ಷರಾದ ಡಾಕ್ಟರ್ ಸಿಸ್ಟರ್ ಜೆಸ್ಸಿ ಮರ್ಲಿನ್ ಅವರು ವಹಿಸಿಕೊಂಡು ಸಿಸ್ಟರ್ ಪ್ರೇಮಾ ಅವರಿಂದ ಮತ್ತಷ್ಟು ಸಾಹಿತ್ಯ ಕೃಷಿಯನ್ನು ನಿರೀಕ್ಷಿಸುತ್ತಿರುವುದಾಗಿ ಹೇಳಿದರು. ಕಾರ್ಯಕ್ರಮದಲ್ಲಿ ಸುಮೇರು ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿಗಳಾದ ಡಾಕ್ಟರ್ ನೋಟಾಕಾರ್ ಸತೀಶ್ ಅವರು ಸ್ವಾಗತ ಮಾಡಿದರು. ಕಾಲೇಜಿನ ಕನ್ನಡ ವಿಭಾಗದ ಮುಖ್ಯಸ್ಥರಾದ ಮಂಜುನಾಥ್ ಅವರು ವಂದನಾರ್ಪಣೆ ಮಾಡಿದರು.
ಶರಣು ಹೋಗು ಜೀವನ ರಹಸ್ಯದಲ್ಲಿ ಸತ್ವದಲ್ಲಿ, ಶರಣು ಜೀವನವ ಸಮವೆನಿಪ ಯತ್ನದಲ್ಲಿ, ಶರಣು ಅಂತರಾತ್ಮ ಗಂಭೀರ ಪ್ರಶಾಂತತೆಯಲ್ಲಿ, ಶರಣು ವಿಶ್ವ ಆತ್ಮದಲ್ಲಿ ಮಂಕುತಿಮ್ಮ ಎಂಬ ಕಗ್ಗದ ಈ ಸಾಲು ಇಂದಿನ ಈ ವೇದಿಕೆಗೆ ಅತ್ಯಂತ ಸೂಕ್ತವೆನಿಸುತ್ತದೆ. ಐಸಿರಿ ಪ್ರಕಾಶನದ ಕನ್ನಡ ಕ್ರೈಸ್ತ ಸಾಹಿತ್ಯದ ಒಳನೋಟಗಳು ಕೃತಿಯ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಿರೋದ್ರಿಂದ ಈ ಮಾತನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಮ್ಮ ಯಾವುದೋ ಜನ್ಮ ಪುಣ್ಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಂತಹ ಶ್ರೇಷ್ಠ ಸಾಧಕರೆಲ್ಲರೂ ಒಂದೇ ವೇದಿಕೆಯ ಮೇಲೆ ಉಪಸ್ಥಿತರಿರುವುದು ಇಂದಿನ ಕಾರ್ಯಕ್ರಮದ ವಿಶೇಷ ಅಂತ ನಾನು ಭಾವಿಸ್ತೇನೆ. ಡಿ ವಿ ಜಿ ಅವರು ಹೇಳುವ ಹಾಗೆ ಅಬ್ಬರವಿಲ್ಲದ ಗಂಭೀರ ಪ್ರಶಾಂತತೆಯ ಅಂತರಾತ್ಮ ಹೊಂದಿರುವ ವ್ಯಕ್ತಿಗಳು ಅನ್ನುವುದೇ ಈ ಕಾರ್ಯಕ್ರಮದ ಹೆಮ್ಮೆಯ ಸಂಗತಿಯಾಗಿದೆ. ಆತ್ಮೀಯರೇ, ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವವರು doctor sister Jessie Merlin madam ಅವರು. ಕರುಣೆ ಶಾಂತಿಯನ್ನು ತಮ್ಮ ಬದುಕಿನ ಮೌಲ್ಯವನ್ನಾಗಿಸಿಕೊಂಡು ಜಗತ್ತು ಯಾರನ್ನು ಅಬಲೆ ಎಂದು ನೋಡಿತೋ ಅವರನ್ನು ಸಬಲರನ್ನಾಗಿಸಿ ಅವರಲ್ಲಿ ಆತ್ಮವಿಶ್ವಾಸವನ್ನು ಉಂಟು ಮಾಡುತ್ತಲೇ ನಿರ್ದಿಷ್ಟ ಅಸ್ತಿತ್ವವನ್ನು ನೀಡುವುದರಲ್ಲಿ ತಮ್ಮ ಇಡೀ ಬದುಕನ್ನು ಮುಡುಪಾಗಿಟ್ಟಿರುವವರು. Salesian Missionary of Mary Immaculate ಅನ್ನ ಅಧ್ಯಕ್ಷರು, ನೂರ ಎಂಟು ವಸಂತಗಳನ್ನು ಕಂಡಿರುವ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಇಂದಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ doctor sister Jessie Merlin madam ಅವರಿಗೆ ಸುಮೇರು ಟ್ರಸ್ಟ್ ಹಾಗೂ ಸಂತ ತೆರೇಸ ಮಹಿಳಾ ಪದವಿ ಕಾಲೇಜಿನ ಪರವಾಗಿ ಗೌರವಪೂರ್ವಕ ನಮನದೊಂದಿಗೆ ಸ್ವಾಗತವನ್ನು ಕೋರುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ವೇದಿಕೆಯ ಮೇಲಿರುವಂತಹ ಎಲ್ಲ ಹಿರಿಯ ಗಣ್ಯರಿಗೆ, ಇವತ್ತಿನ ಲೋಕಾರ್ಪಣೆಗೊಂಡಂತಹ ಕೃತಿಯ ಕರ್ತೃಗಳಾದಂತಹ doctor sister sister Prema madam ಅವರಿಗೆ ಹಾಗೂ ಯೋಗ ಯೋಗ ಅನ್ನುವಂಥ ರೀತಿಯಲ್ಲಿ ನನ್ನ ಜೀವನದಲ್ಲಿ ಇಂತಹ ಒಂದು ಕ್ಷಣ ಮೂಡಿ ಬಂದಿದೆ. ಒಳ್ಳೆಯ ಕೆಲಸಗಳನ್ನು ಮಾಡಿದಾಗ, ಸಮಾಜಮುಖಿಯಾದಂತಹ ಚಿಂತನೆಯ ಮೂಲಕ ಕಾರ್ಯವನ್ನು ಕೈಗೊಂಡಾಗ ಅದರ ಪ್ರತಿಫಲ ಅವಿಸ್ಮರಣೀಯವಾಗಿರುತ್ತೆ ಅನ್ನೋದಕ್ಕೆ ಇವತ್ತಿನ ಈ ಸಮಾರಂಭ ಕಾರಣ ಆಗಿದೆ ಅಂತ ಹೇಳಿ ನನಗೆ ಅನಿಸುತ್ತೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತಿರುವಂತಹ ಇರುವಂತಹ ಶ್ರೇಷ್ಠ ಗುರುಗಳು, ಬೆಂಗಳೂರು ಮಹಾ ಧರ್ಮಕ್ಷೇತ್ರದ ವಂಶಿ ಫ್ರಾನ್ಸಿಸ್ ಅವರು ಹಿರಿಯರಾಗಿದ್ದಾರೆ. ಹಾಗೆಯೇ ನಾನು ವಿದ್ಯಾರ್ಥಿಯಾಗಿದ್ದಾಗ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಎಂ ಎ ಮಾಡ್ತಾ ಇದ್ದಾಗ ಇಪ್ಪತ್ತ್ಮೂರು ವರ್ಷಗಳ ಹಿಂದೆ ಜಾಫರ್ ಸರ್ ಅವ್ರನ್ನ ದೂರದಿಂದ ನೋಡಿ ಅವರ ಸಭೆ ಸಮಾರಂಭಗಳಲ್ಲಿ ಅವರ ಮಾತುಗಳನ್ನು ಕೇಳ್ತಿದ್ದಂಥ ವಿದ್ಯಾರ್ಥಿ ಕೂಡ ಇವತ್ತು ಅವರೊಟ್ಟಿಗೆ ನಾನು ಈ ಸಭೆಯಲ್ಲಿರುವಂಥದ್ದು ನನಗೂ ಸಹ ಯೋಗ ಅಂತ ಹೇಳಿ ಅಂದ್ಕೊಳ್ತೇನೆ. ಹಾಗೆಯೇ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥವರು doctor sister Jessie Merlin madam ಅವರು. ಅವರಿಗೂ ಸಹ ನಾನು ನನ್ನ ಹೃತ್ಪೂರ್ವಕವಾದಂತಹ ನಮನಗಳನ್ನು, ನಮಸ್ಕಾರಗಳನ್ನು ಸಲ್ಲಿಸ್ತೇನೆ. ಹಾಗೆಯೇ ಮುಖ್ಯ ಅತಿಥಿಗಳಾಗಿ ಡೊಮಿನಿಕ್ ಸರ್ ಅವರು ಆಗಮಿಸಬೇಕಿತ್ತು. ಅನುಪಸ್ಥಿತಿಯಲ್ಲಿ ನಾನು ಅವರನ್ನು ಸಹ ಈ ಸಂದರ್ಭದಲ್ಲಿ ನೆನೆಯುತ್ತೇನೆ. ಹಾಗೆ ವೇದಿಕೆ ಮೇಲೆ ಫ್ರಾನ್ಸಿಸ್ ಸರ್ ಇದ್ದಾರೆ. ಈ ಕೃತಿಯನ್ನು ಕುರಿತು ಮಾತಾಡಲಿಕ್ಕೆ ಬಂದಿರತಕ್ಕಂಥ ಮರಿ ಜೋಸಫ್ ಸರ್ ಇದ್ದಾರೆ. ಪ್ರಾರಂಭದಲ್ಲಿ ಸತೀಶ್ ಅವರು ಸ್ವಾಗತವನ್ನು ಮಾಡ್ತಾ ಸಾಧನೆಯನ್ನು ಮಾಡಿರ್ತಕ್ಕಂಥ ವ್ಯಕ್ತಿಗಳ ವೇದಿಕೆ ಇದು ಅನ್ನುವಂಥ ಪದವನ್ನು ಬಳಸಿದರು. ಖಂಡಿತ ಈ ವೇದಿಕೆಯಲ್ಲಿ ಇರುವಂತಹ ಸಾಧಕರಲ್ಲಿ ಅತ್ಯಂತ ಕಿರಿಯ ಅಂದರೆ ನಾನೇ ಅಂತೇಳಿ ಅಂದ್ಕೊಳ್ತೇನೆ. ಸಾಧನೆಯ ಹಾದಿಯಲ್ಲಿ ಸಾಗುವಂತಹ ಪಯಣ ಸುದೀರ್ಘವಾಗಿರುತ್ತೆ. ಇಲ್ಲಿರ್ತಕ್ಕಂಥ ಅನೇಕ ಹಿರಿಯರು ಅಂಥ ಸಾಧನೆಯ ಮೈಲುಗಲ್ಲುಗಳನ್ನು ದಾಟಿ ನಮ್ಮೆಲ್ಲರಿಗೂ ಆದರ್ಶಪ್ರಾಯವಾಗಿದ್ದಾರೆ. ಮೊದಲಿಗೆ ಇವತ್ತು ಲೋಕಾರ್ಪಣೆಗೊಂಡಂಥ ಕೃತಿ ಕನ್ನಡ ಕ್ರೈಸ್ತ ಸಾಹಿತ್ಯದ ಒಳನೋಟಗಳು ಅನ್ನುವಂಥ ಸಂಶೋಧನಾ ಪ್ರಬಂಧದ ಪರಿಷ್ಕೃತ ರೂಪ ಅಂತೇಳಿ ಇದನ್ನ ಪರಿಗಣಿಸಲಾಗಿದೆ. ಈ ಕೃತಿ ಸಿಸ್ಟರ್ ಪ್ರೇಮ ಅವರ ಸಂಶೋಧನಾ ಕೃತಿಯಾಗಿ ರೂಪುಗೊಂಡಿದ್ದು, ಇಲ್ಲಿ ಅನೇಕ ಹೊಸತನಗಳಿಗೆ ಬದಲಾಗಿ ಹೊಸ ಚಿಂತನೆಗಳಿಗೆ ಇದು ಒಂದು ವೇದಿಕೆಯಾಗಿ ರೂಪುಗೊಂಡಿದೆ. ಸಿಸ್ಟರ್ ಪ್ರೇಮ ಅವರು ತಮ್ಮ ಸಂಶೋಧನೆಯನ್ನು ಕೈಗೊಂಡಾಗ ಅನೇಕ ಜನ ನನ್ನ ಬಳಿಯಲ್ಲಿ ಎತ್ತಿದಂಥ ಪ್ರಶ್ನೆ, ಈ ವಿಷಯದ ಮೇಲೆ ತುಂಬಾ ಸಂಶೋಧನೆಗಳು ನಡೆದಿದೆಯಲ್ಲ ಅಂತ. ಆದರೆ ನಾನು ಸಿಸ್ಟರ್ ಪ್ರೇಮ ಅವರ ಜೊತೆಯಲ್ಲಿ ಚರ್ಚಿಸಿದಾಗ, ಎಸ್, ಸಂಶೋಧನೆಗಳಾಗಿದೆ, ಆದರೆ ಆ ಸಂಶೋಧನೆಗಳು ಮುಂದುವರಿಬೇಕಾಗಿರ್ತಕ್ಕಂಥದ್ದು ಬಹಳ ಪ್ರಮುಖವಾದಂತಹ ಅಂಶ. ಆ ನಿಟ್ಟಿನಲ್ಲಿ ನೀವು ಧೈರ್ಯವಾಗಿ ಈ ವಿಷಯವನ್ನ ಮುಂದುವರಿಸಿ, ಅದರಲ್ಲೇನೋ ಗೊಂದಲ ಬೇಡ ಅಂತ ಹೇಳಿ ನಾವಿಬ್ಬರು ತೀರ್ಮಾನ ಮಾಡಿ ಈ ಸಂಶೋಧನೆಯನ್ನು ಅವತ್ತು ಮುಂದುವರಿಸಿದ್ವಿ.
ನನಗೆ ತುಂಬಾನೇ ಸಂತೋಷ ಆಗ್ತಾ ಇದೆ, ಏನ್ ಹೇಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಏಕೆಂದ್ರೆ ಹೇಗೆ ಒಬ್ಬ ತಾಯಿ ತನ್ನ ಮಗುವಿಗೆ ಜನ್ಮ ಕೊಟ್ಟಾಗ ಆ ಮಗುವನ್ನ ನೋಡಿ ಖುಷಿ ಪಡ್ತಾಳೋ, ಅದೇ ರೀತಿ ನನ್ನ ಚೊಚ್ಚಲ ಕೃತಿ ಅಥವಾ ಮೊದಲ ಕೃತಿ ಇವತ್ತು ಲೋಕಾರ್ಪಣೆಗೊಂಡಿರೋದು ನಿಜವಾಗಿ ಕೂಡ ಒಂಥರ ಅಂಥದೇ ಒಂದು ಸಂತೋಷವನ್ನ ನನ್ನಲ್ಲಿ ತುಂಬ್ತಾ ಇದೆ. ಸೊ ಅದರಿಂದ ಆ ಒಂದು ಸಂತೋಷವನ್ನ ಹಂಚ್ಕೊಂತ ಈಗ ಈ ಕನ್ನಡ ಕ್ರೈಸ್ತ ಸಾಹಿತ್ಯದ ಒಳನೋಟಗಳು ಈ ಒಂದು ಕೃತಿ ಇವತ್ತು ಕೃತಿಯಾಗಿ ಅಂದ್ರೆ ಸುಮಾರು ವರ್ಷಗಳ ಹಿಂದೆ, ಅಂದ್ರೆ ನಿನ್ನೆ ತನಕ ಈ ಒಂದು ಕೃತಿ ಒಂದು ಮಹಾಪ್ರಬಂಧವಾಗಿತ್ತು. ಇವತ್ತು ಅದು ತನ್ನ ರೂಪುರೇಷೆಗಳೊಂದಿಗೆ ಹಲವಾರು ಮಾರ್ಪಾಡುಗಳೊಂದಿಗೆ ಇವತ್ತು ನಮ್ಮೆಲ್ಲರ ಒಂದು ಕೈ ಸೇರಿದೆ ಅನ್ನೋದಕ್ಕೆ ನನಗೆ ತುಂಬಾನೇ ಸಂತೋಷ ಆಗ್ತಾ ಇದೆ. ಈ ಒಂದು ಶೀರ್ಷಿಕೆ ಅಡಿಯಲ್ಲಿ ನನ್ನ ಕೃತಿ ಬರ್ಲಿಕ್ಕೆ ಕಾರಣ ಏನಿರ್ಬೋದು, ಅಥವಾ ಈ ಒಂದು ಕೃತಿಯನ್ನ ರಚಿಸುವಂತ ಸಂದರ್ಭದಲ್ಲಿ ನನ್ನ ಒಂದು ಅನುಭವ ಹೇಗಿದ್ದಿರಬಹುದು, ನನ್ನ ಒಂದು ಪಯಣ, ಅದು ಸೋಲು ಗೆಲುವಿನ ಪಯಣ ಆಗಿರ್ಬೋದು ಅಥವಾ ಏಳು ಬೀಳಿನ ಪ್ರಯಾಣ ಆಗಿರ್ಬೋದು, ಅದನ್ನ ಒಂದು ಸ್ವಲ್ಪ ಮೆಲುಕು ಹಾಕುವಂತ ಒಂದು ಅವಕಾಶ ಈಗ ನನ್ನದಾಗಿದೆ. ಈ ಕೃತಿಯ ರಚನೆಗೆ ಅಥವಾ ಒಂದು ನನ್ನ ಮಹಾಪ್ರಬಂಧವನ್ನ ಕೈಗೊಳ್ಳೋದಕ್ಕಿಂತ ಮುಂಚೆ ನನಗೆ ಮೊದಲಿಂದಲೂ ಎಲ್ಲೋ ಒಂದ್ ಕಡೆ ಕನ್ನಡದ ಬಗ್ಗೆ, ಕನ್ನಡ ಭಾಷೆ ಸಾಹಿತ್ಯದ ಬಗ್ಗೆ ತುಂಬಾನೇ ಒಂದು ಒಲವಿತ್ತು. ಚಿಕ್ಕವಳಿದ್ದಾಗಿಂದಲೇ ಕನ್ನಡ ಪದ್ಯಗಳನ್ನ ಓದೋದು, ಕವನಗಳನ್ನ ಬರೆಯೋದು, ಪ್ರಬಂಧಗಳನ್ನ ಭಾಗವಹಿಸೋದು, ಇದೆಲ್ಲ ಇದ್ದಾಗ ಇದೇ ಒಂದು ನಿಟ್ಟಿನಲ್ಲಿ ನಾನು ಈ ಒಂದು ಕನ್ಯಾಮಠವನ್ನ, ಧಾರ್ಮಿಕ ಸಭೆಯನ್ನ ಸೇರಿದಾಗ ಅಂಥದೇ ಒಂದು ವಾತಾವರಣವನ್ನ ಈ ಧಾರ್ಮಿಕ ಸಂಸ್ಥೆ ಎಸ್ ಎಂ ಎಂ ಐ ಧಾರ್ಮಿಕ ಸಂಸ್ಥೆ ನನಗೆ ಏನು ಒಂದು ತೆರೆದಿಟ್ಟ ಒಂದು ಪುಸ್ತಕವಾಯಿತು ಅಂತ ಹೇಳಿದ್ರೆ ತಪ್ಪಾಗಲಾರದು. ನಾನು ಈ ಒಂದು ಮಹಾಪ್ರಬಂಧವನ್ನ ಕೈಗೊಳ್ಳುವಂತ ಒಂದು ಸಂದರ್ಭದಲ್ಲಿ ನನಗೆ ಪೋಷಣೆ, ಪ್ರೇರಣೆ ಹಾಗೂ ನನ್ನ ನನ್ನನ್ನ ಒಂದು ಪುರಸ್ಕರಿಸಿ, ಅಂದ್ರೆ ನಿಮ್ಗೆ ಆಗುತ್ತೆ, ಮುಂದೆ ಹೋಗ್ಬೋದು ಅನ್ನೋ ಒಂದು ಆಸೆಯನ್ನ, ಅಂಕುರವನ್ನ ಬಿತ್ತಿದವರು ನಮ್ಮ ಹಿಂದಿನ ಪ್ರಾಂತ್ಯಾಧಿಕಾರಿಣಿ ಸಿಸ್ಟರ್ ಆಲಿನ್ ರವರು. ಈ ಸುಮೇರು ಟ್ರಸ್ಟಿನ ವತಿಯಿಂದ ಈ ಒಂದು ನನ್ನ ಕೃತಿಯ ಒಂದು ಬಿಡುಗಡೆಯ ಕಾರ್ಯಕ್ರಮವನ್ನ ಏರ್ಪಡಿಸಿ ನಮ್ಮ ಕಾಲೇಜಿನ ಸಹಯೋಗದೊಂದಿಗೆ ಇದನ್ನ ಬಿಡುಗಡೆ ಮಾಡಲಿಕ್ಕೆ ಪ್ರೇರೇಪಣೆ ಕೊಟ್ಟವರು ಇವರೇನೆ. ಆದ್ರಿಂದ ಸುಮೇರು ಟ್ರಸ್ಟ್ನ ಎಲ್ಲಾ ಮುಖ್ಯಸ್ಥರು, ಉಪ ಮುಖ್ಯಸ್ಥರಾಗಿರ್ಬೋದು, ಕಾರ್ಯದರ್ಶಿಗಳಾಗಿರ್ಬೋದು, ಪ್ರತಿಯೊಬ್ಬರನ್ನ ಕೂಡ ಈ ಸಮಯದಲ್ಲಿ ನಾನು ನೆನೆಸ್ಕೊಂಡು ಅವರಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ವಿಶೇಷವಾಗಿ ಈ ಒಂದು ಸುಮೇರು ಟ್ರಸ್ಟಿನ ಗೌರವಾನ್ವಿತ ಕಾರ್ಯದರ್ಶಿ ಸತೀಶ್ ಸರ್ ಅವರು ಈ ಕಡೆ ಮೂಲೆಯಲ್ಲಿ ಕೂತ್ಕೊಂಡಿದ್ದಾರೆ. ಈ ಒಂದು ಕಾರ್ಯಕ್ರಮದ ಎಲ್ಲ ಸೂತ್ರಧಾರಿ, ಅಂದ್ರೆ ಎಲ್ಲವನ್ನ ಅಚ್ಚುಕಟ್ಟಾಗಿ ರೂಪಿಸಿ ಅದನ್ನ ಇಲ್ಲಿ ಜರುಗುವಂತೆ ಮಾಡಿದವರು ನಮ್ಮ ಡಾಕ್ಟರ್ ಸತೀಶ್ ಸರ್ ಅವರು. ನಾವು ಡಾಕ್ಟರ್ ಸತೀಶ್ ಸರ್ ಅವರು, ನಾವು ಹೀಗೆ ನನ್ನಿಂದ ಇನ್ನ ಬೇರೆ ನಾಲ್ಕು ಮಂದಿ ಇದ್ದಾರೆ, ನಾವು ಆರು ಮಂದಿನೂ ಕೂಡ ಡಾಕ್ಟರ್ ಮಂಜುನಾಥ ಪಾಳ್ಯ ಇವರ ಮಾರ್ಗದರ್ಶನದಲ್ಲಿ ಪಿ ಎಚ್ ಡಿಯನ್ನ ಪದ ಪಿ ಎಚ್ ಪಿ ಎಚ್ ಡಿ ಪದವಿಯನ್ನ ಪಡೆದಂತಹ ಶಿಷ್ಯರು ಅಂತ ಹೇಳಲಿಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಸೊ ಸತೀಶ್ ಸರ್ ಅವರು ಇಲ್ಲಿದ್ದಾರೆ. ಸೊ ನಿಂತ್ಕೊಳ್ಳಿ, ಕಾಣಿಸ್ತಾ ಇಲ್ಲ ಅಂತ ಯಾರಿಗೂ, ಎಲ್ಲರಿಗೂ ನೀವು ಯಾರು ಅಂತ. ಸೊ ಇವರು ಶೇಷಾದ್ರಿಪುರಂ ಸಂಜೆ ಕಾಲೇಜಿನ ಪ್ರಾಂಶುಪಾಲರು ಕೂಡ. ಸೊ ಇವರ ಒಂದು ನೇತೃತ್ವದಲ್ಲಿ, ಸುಮೇರ ಟ್ರಸ್ಟ್ನ ಎಲ್ಲಾ ಸದಸ್ಯರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಇಷ್ಟು ಅಚ್ಚುಕಟ್ಟಾಗಿ ನಡೆದಿದೆ ಅಂತ ಹೇಳಲಿಕ್ಕೆ ನಾನು ತುಂಬಾ ಚಿರಋಣಿಯಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಈ ಒಂದು ನನ್ನ ಒಂದು ಕೃತಿಯ ಕರಡನ್ನ ತಿದ್ದುವಿಕೆಯಲ್ಲಿ ಮರಿ ಜೋಸೆಫ್ ಸರ್ ಅವ್ರ ಜೊತೆಯಲ್ಲಿ, ಅವ್ರ ತರ ಅಲ್ದಿದ್ರು ಕೂಡ ಒಂದು ನನ್ನ ಸಹೋ ನನ್ನ ಜೊತೆಲಿದ್ದು ಈ ಒಂದು ಕರಡನ್ನ ತಿದ್ದಲಿಕ್ಕೆ ಪೋಷಣೆಯಾಗಿದ್ದವರು ನಮ್ಮ ಸಂತ ತೆರೇಸಾ ಶಿಕ್ಷಣ ಸಾರಿ ಪದವಿ ಕಾಲೇಜಿನ ಉಪ ಪ್ರಾಂಶುಪಾಲರಾದ ಮಲ್ಲಿಕಾ ಮೇಡಮ್, ಹಾಗೆ ರಾಜೇಶ್ ಸರ್ ಅವರು ಅಕಾಡೆಮಿ ಕೋಆರ್ಡಿನೇಟರು, ಮತ್ತೆ ಕನ್ನಡ ವಿಭಾಗದ ಮಂಜು ಸರ್ ಹಾಗೂ ಎಲ್ಲ ನನ್ನ ಸಹೋದ್ಯೋಗಿಗಳು, ಸಂತ ತೆರೇಸಾ ಶಿಕ್ಷಣ ಸಂಸ್ಥೆಯ ಎಲ್ಲಾ ಸಹೋದ್ಯೋಗಿಗಳು, ಜೊತೆಗೆ ವಿಶೇಷವಾಗಿ ಇವರೆಲ್ಲರೂ ಕೂಡ ನನ್ನ ಒಂದು ಕರಡು ಪ್ರತಿಯನ್ನ ತಿದ್ದಲು ಪ್ರೇರಣೆ, ಪೋಷಣೆ ಹಾಗೂ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಡೆಸಿಕೊಡಲು ಇವರೆಲ್ಲರೂ ಕೂಡ ಪ್ರೇರಣೆ ಪೋಷಣೆ ಆಗಿದ್ದು ಕೂಡ ಇವ್ರಿಗೂ ನಾನು ನನ್ನ ಕೃತಜ್ಞತೆಯನ್ನ ಸಲ್ಲಿಸ್ತಾ.
ನೋಡಿ ಸಂತೋಷ ಪಡೋದೊಂದೇ ನನ್ನ ಉದ್ದೇಶವಾಗಿತ್ತು. ಪರಧರ್ಮವನ್ನು ಸಹಿಸುವುದೇ ನಿಜವಾದ ಮಾನವೀಯ ಮೌಲ್ಯ ಅಂತ ಹೇಳ್ತಾರೆ. ಹತ್ತನೇ ಶತಮಾನಕ್ಕೆ ಬಂದಾಗ ಪಂಪ ಪಂಪ ಕವಿ ಮನುಕುಲಂ ತಾನೊಂದೇ ವಲಂ ಅಂತ ಹೇಳ್ತಾರೆ. ಮನುಕುಲಂ ತಾನೇ ಒಂದೇ ವಲಂ. ಹನ್ನೆರಡನೇ ಶತಮಾನಕ್ಕೆ ಬಂದಾಗ ಬಸವಣ್ಣ ದಯೇ ಧರ್ಮದ ಮೂಲವಯ ಅಂತ. ಹದಿನೈದನೇ ಶತಮಾನಕ್ಕೆ ಬಂದಾಗ ಕನಕದಾಸರು ಕುಲ ಕುಲವೆಂದು ಒಡೆದಾಡದಿರಿ, ಕುಲವೆಂದು ಕುಲದ ಮೂಲವೇ ಎಲ್ಲಿ ಎಲ್ಲಿಯ ಅಂತ ಕೇಳ್ತಾರೆ. ಹದಿನೇಳನೇ ಶತಮಾನಕ್ಕೆ ಬಂದಾಗ ಕನಕದಾಸರು ಹೌದು. ಹಾಗೇನೆ ಇಪ್ಪತ್ತನೇ ಶತಮಾನಕ್ಕೆ ಬಂದಾಗ ಕುವೆಂಪು ಅವರು ವಿಶ್ವ ವಿಶ್ವಮಾನವ ಸಂದೇಶವನ್ನು ನಮಗೆ ಕೊಡ್ತಾರೆ. ಹಾಗೆಯೇ ಬೇರೆ ಬೇರೆ ಸಾಹಿತಿಗಳನ್ನು ನೀವು ನೋಡಿದಾಗ ವಿಶೇಷವಾಗಿ ದೇವನೂರು ಮಹಾದೇವರು ಮಹಾದೇವರು ಮತ್ತೆ ಸಮಂಜಸ ಸಂಬಂಧಗಳು ಎಷ್ಟು ಸುಂದರವಾದದ್ದು ಅಂತ ಹೇಳ್ತಾರೆ. ಈ ಎಲ್ಲರ ಸಂಬಂಧಗಳು ಒಂದು ಒಂದು ರೀತಿಯಲ್ಲಿ ಇಡೀ ಮಾನವ ಕುಲವನ್ನ ಒಂದು ಒಳಗೊಳ್ಳು ಒಂದು ಎಲ್ಲರನ್ನು ಒಟ್ಟುಗೂಡಿಸುವಂತಹ ಒಂದು ಪರಂಪರೆ ನಮ್ಮ ಕನ್ನಡ ಸಾಹಿತ್ಯದಲ್ಲಿದೆ. ಇವತ್ತು ನಮ್ಮ ಕರ್ನಾಟಕ ರಾಜ್ಯ, ಕರ್ನಾಟಕ ನಾಡು ನುಡಿ ಒಂದು ರೀತಿಯಲ್ಲಿ ಬಹಳ ಅತ್ಯಂತ ಪ್ರಗತಿಪರವ ಪ್ರಗತಿಪರವಾದ ಜೀವಪರವಾದ ಒಂದು ನಾಡು.
ಇಪ್ಪತ್ತನೇ ಶತಮಾನಕ್ಕೆ ಬಂದಾಗ ಆಧುನಿಕ.
ವಿಶ್ವವಿದ್ಯಾಲಯದ ಕನ್ನಡ ಸ್ನಾತಕೋತ್ತರ ಮತ್ತು ಸಂಶೋಧನಾ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಮಂಜುನಾಥ್ ಪಾಳ್ಯ ಅವರು ಈಗಷ್ಟೇ ತಮ್ಮ ಮಾತುಗಳಲ್ಲಿ ಈ ಕೃತಿಯ ಮತ್ತು ಈ ಕೃತಿಯ ಕೃತಿಗೆ ನಡೆದಂಥ ಯತ್ನಗಳು ಮತ್ತು ಅದರ ಯಶಸ್ಸಿನ ಕುರಿತು ಮಾತನಾಡಿದ್ದಾರೆ. ಈಗ ಈ ಕೃತಿ ಒಳಗೊಂಡಿರುವ ಹೂರಣ ಏನು ಅನ್ನೋದನ್ನ ನಾನು ಇಲ್ಲಿ ನಿಮಗೆ ಪರಿಚಯಿಸಲಿಕ್ಕೆ ಹೋಗ್ತೇನೆ. ಇದರಲ್ಲಿ ಈ ಕೃತಿ ಬಂದು ಕಥೆ, ಕಾದಂಬರಿ, ಕವನ ಸಂಕಲನ ಅದಲ್ಲ, ಇದೊಂದು ಸಂಶೋಧನಾ ಕೃತಿ. ವಿಶ್ವವಿದ್ಯಾಲಯದಲ್ಲಿ ಮಂಡಿತವಾಗಿ ಡಾಕ್ಟರೇಟ್ ಪ್ರಶಸ್ತಿಗೆ ಭಾಜನರಾದಂಥ ಡಾಕ್ಟರ್ ಪ್ರೇಮ ಅವರ ಅಮೋಘವಾದ ಒಂದು ಕೃತಿ. ಈ ಕೃತಿ ನಮಗೆ ಹೇಳೋದು ಕನ್ನಡ ಸಾಹಿತ್ಯಕ್ಕೆ. ಇದಕ್ಕೆ ಮುಂಚೆ ನಾನೊಂದೆರಡು ಮಾತು ಹೇಳಬೇಕು. ನಾನು ನಾವು ಡಾಕ್ಟರ್ ಶ್ರೀನಿವಾಸ್ ಹಾವನೂರ ಅಂತ ಹೆಸರು ತಾವೆಲ್ಲ ಕೇಳಿರ್ತೀರಿ. ಅವರು ಪುಣೆ ಭಂಡಾರ್ಕರ್ ವಿಶ್ವವಿದ್ಯಾಲಯದಲ್ಲಿ ಗ್ರಂಥಾಧಿಕಾರಿಯಾಗಿ ಇದ್ಕೊಂಡು, ಗ್ರಂಥಪಾಲಕರಾಗಿ ಇದ್ದುಕೊಂಡು ತಮ್ಮ ಬಿಡುವಿನ ವೇಳೆಯಲ್ಲಿ ತಮ್ಮ ಅನೇಕ ಹಸ್ತಪ್ರತಿಗಳನ್ನು, ಮೂಲ ಗ್ರಂಥಗಳನ್ನು, ಆಕರ ಗ್ರಂಥಗಳನ್ನು ಓದಿ ವಿದೇಶಿಯರು, ವಿದೇಶಿ ಮಿಷನರಿಗಳಾಗಿ ಬಂದವರು ನಮ್ಮ ಬ್ರಿಟಿಷ್ ಸರ್ಕಾರದಲ್ಲಿ, ಬ್ರಿಟಿಷ್ ಸಾಮ್ರಾಜ್ಯದ ಅಧೀನದಲ್ಲಿ ನಮ್ಮ ನಾಡು ಇದ್ದಾಗ ಅಲ್ಲಿ ಇದ್ದಂಥ ಎಷ್ಟೋ ಅಧಿಕಾರಿಗಳು ಏನೇನೆಲ್ಲ ಕನ್ನಡ ಪರವಾದ ಕೆಲಸಗಳನ್ನು ಮಾಡಿದರು. ಕನ್ನಡ ಅಂತ ಒಂದು ಭಾಷೆ ಇದೆ, ಕನ್ನಡಕ್ಕೆ ಆದ ಸ್ವತಂತ್ರವಾದ ನೆಲೆ ನೆಲಗಟ್ಟು ಇದೆ, ಅದಕ್ಕೆ ಸುಂದರವಾದ ಸಾಹಿತ್ಯ ಸಂಪದ ಇದೆ ಅನ್ನೋದನ್ನೆಲ್ಲ ಗುರುತಿಸಿ ಕನ್ನಡ ಶಾಸನಗಳು, ಹಸ್ತಪ್ರತಿಗಳು ಇವನ್ನೆಲ್ಲ ಸಂಗ್ರಹಿಸಿ ಸುಂದರವಾಗಿ ಮರು ಮುದ್ರಣಗೊಳಿಸಿ ನಮ್ಮೆಲ್ಲರಿಗೂ ಓದಲಿಕ್ಕೆ ಕೊಟ್ಟರು. ಜೊತೆಗೆ ತಮ್ಮ ವಿದೇಶದಲ್ಲಿದ್ದ ತಮ್ಮ ಸಂಗಡಿಗಳಿಗೂ ಕೂಡ ನೋಡಿ, ನಾವು ಇಂಥ ನೆಲದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಸಾಹಿತ್ಯ ಸೌರಭ ಹೀಗಿದೆ ಅಂತ ಅವರು ಪರಿಚಯ ಮಾಡಿಕೊಟ್ರು. ಆ ಕೃತಿಗಳೆಲ್ಲದರ ಬಗ್ಗೆ, ಅವರೆಲ್ಲರ ಪ್ರಯತ್ನಗಳ ಬಗ್ಗೆ ಇವರು ಶ್ರೀನಿವಾಸ ಹಾವನೂರು ಸಂಶೋಧನೆ ನಡೆಸಿ ಒಂದು ಬೃಹತ್ ಸಂಶೋಧನಾ ಗ್ರಂಥವನ್ನು ಹೊರತಂದರು. ಅಲ್ಲಿ ತನಕ ವಿದೇಶಿ ಮಿಷನರಿಗಳು ಅಂದ್ರೆ ಕ್ರೈಸ್ತರು, ಫರಂಗಿಯರು, ಮ್ಲೇಚ್ಛರು ಅಂತ ಮುಗಿಳುತ್ತಿದ್ದವರಿಗೆ ನೋಡಿ, ಇದು ಇವರು ಏನೇನೆಲ್ಲ ಮಾಡಿದ್ದಾರೆ, ಇವರಿಂದಾಗಿ ನಾವು ಅಮೂಲ್ಯವಾದಂತಹ ಹಳೆಗನ್ನಡದ ಸಾಹಿತ್ಯವನ್ನು ನಾವು ನೋಡ್ಲಿಕ್ಕೆ ಸಾಧ್ಯವಾಯಿತು, ಓದಲಿಕ್ಕೆ ಸಾಧ್ಯವಾಯಿತು. ಅಲ್ಲಿ ತನಕ ಅದು ಮಠದ ಪೂಜಾ ಮಂದಿರಗಳ.
ಮಧ್ಯಾಹ್ನದ ಶುಭ ನಮಸ್ಕಾರಗಳು. ವೇದಿಕೆ ಮೇಲೆ ವೇದಿಕೆ ಮೇಲೆ ಅನೇಕ ಜನ ವೇದಿಕೆಯಲ್ಲಿ ಕುಳಿತುಕೊಂಡಿದ್ದಾರೆ. ಎಲ್ಲರೂ ಸಹ ಸಾಹಿತ್ಯ ಅಭಿಮಾನಿಗಳು, ಸಾಹಿತ್ಯ ಪ್ರೇಮಿಗಳು ಮತ್ತು ಕನ್ನಡ ನಾಡು ನುಡಿ ಸಂಸ್ಕೃತಿ ಕಲೆಗೆ ಅಪಾರವಾದಂತಹ ಸೇವೆ ಮಾಡಿದಂತಹ ವ್ಯಕ್ತಿಗಳೇ ಕುಳಿತುಕೊಂಡಿದ್ದಾರೆ. ಅವರ ಮಧ್ಯೆ ಕುಳಿತುಕೊಂಡು ಅವರ ಭಾಷಣ ಕೇಳಲಿಕ್ಕೆ ಮತ್ತು ಅವರೊಂದಿಗೆ ಚರ್ಚೆ ಮಾಡೋದಕ್ಕೆ ನಿಜಕ್ಕೂ ನನ್ನ ಒಂದು ಸಿಕ್ಕಂತಹ ಒಂದು ಸುದೈವ ಭಾಗ್ಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಒಂದ್ಸಲ ಒಬ್ಬ ಭಾಷಣ ಮಾಡಲಿಕ್ಕೆ ಹೋದಾಗ ಹೇಳ್ದ, ನಂಗೆ ಎರಡು ಮಾತು ಹೇಳಿ ಕೇಳಿದ್ದಾರೆ, ನನ್ನದು ಬರೀ ಎರಡು ಮಾತು, ನನ್ನದು ಬರೀ ಎರಡು ಮಾತು ಅಂತ ಹೇಳ್ದ. ಭಾಷಣ ಮುಗಿಸೋದಕ್ಕೆ ಎಲ್ಲರ ಕಿವಿಯು ತೂತಾಗಿತ್ತು, ತೂತು.
ಹೀಗೆ ಒಂದು ಪುಸ್ತಕದ ಲೋಕಾರ್ಪಣೆಯ ಒಂದು ಸಮಾರಂಭ, ಎಲ್ಲರೂ ಅಂತ ಸೀರಿಯಸ್ ಆಗಿದ್ರೆ ಅದಕ್ಕೆ ಸುಮ್ಮನೆ ಸ್ವಲ್ಪ ಬದಲಾವಣೆ ಮಾಡುತ್ತೆ ಅಷ್ಟೇ. ಒಂದು ಪುಸ್ತಕದ ಲೋಕಾರ್ಪಣೆ ಕಾರ್ಯಕ್ರಮವಿತ್ತು. ಕಾರ್ಯಕ್ರಮದ ಮಧ್ಯೆ ಒಂದಿಬ್ಬರು ವಾದ ವಿವಾದ ಮಾಡ್ತಾ ಇದ್ರು, ಚರ್ಚೆ ಮಾಡ್ತಾ ಇದ್ರು, ಹಾಗೆ ಬೇಕಾಗಿತ್ತು, ಹೀಗೆ ಬೇಕಾಗಿತ್ತು ಅಂತ ಚರ್ಚೆ ಮಾಡ್ತಾ ಇದ್ರು. ಒಂದು ಸಂದರ್ಭದಲ್ಲಿ ಒಬ್ಬ ಹೇಳ್ದ, ನೀನೇನು ದೊಡ್ಡ ಪುಸ್ತಕ ಬರ್ದಿದ್ಯಾ ನೀನು, you have not even any book, ನೀನು ಪುಸ್ತಕ ಬರ್ದಿದ್ರೆ ಆ ಥರ ಯಾಕೆ ನೀನು ಈ ಥರ ಹೇಳ್ತೀಯ, ನೀನು ಜೀವನದಲ್ಲೇ ನೀನು ಪುಸ್ತಕ ಬರ್ದಿಲ್ಲ ನೀನು ಅಂತೇಳಿ. ಆಗ ಅವ್ನು ಹೇಳಂತೆ, ನೋಡಯ್ಯ, ಕೋಳಿ ಥರ ಮೊಟ್ಟೆ ನಾನು ಹಿಡಿದೇ ಇರ್ಬೋದು, ಆದರೆ ಆಮ್ಲೆಟ್ನ ರುಚಿ ನನಗೆ ಗೊತ್ತಿದೆ ಅಂತೇಳಿ. ಕೋಳಿ ಥರ ನಾನು ಮೊಟ್ಟೆ ಇಟ್ಟಿಲ್ಲ ನಿಜ, ಆದರೆ ಆಮ್ಲೆಟ್ನ ರುಚಿ ನಾನು ಚೆನ್ನಾಗಿ ಗೊತ್ತಿದೆ ಅಂತೇಳಿ. ನೀವೇ ಮಾಡ್ಕೊಳ್ಳಿ. ಏನೇ ಆದರೂ ಬಹಳ ಸಂತೋಷ ಈ ಒಂದು ಸಂದರ್ಭ. ಒಂದು ಹೊಸ ಪುಸ್ತಕ ಕನ್ನಡ ಸಾಹಿತ್ಯ ಲೋಕಕ್ಕೆ ಲೋಕಾರ್ಪಣೆ ಆಗ್ತಾ ಇದೆ. ಅದಕ್ಕೆ ಕಾರಣಕರ್ತರು ಸಿಸ್ಟರ್ ಡಾಕ್ಟರ್ ಪ್ರೇಮರವರು. ಹಲವಾರು ವ್ಯಕ್ತಿಗಳು ನಮ್ಮಲ್ಲಿ ನಮ್ಮಿಂದ ದೂರ ಆಗಿದ್ದಾರೆ, ಕಣ್ಮರೆಯಾಗಿದ್ದಾರೆ. ಫಾದರ್ ಅಂತಪ್ಪನವರಾಗ್ಬೋದು, ಜೇಕಬ್ ಲೋಬೋ ಅವರೆಲ್ಲ ಕಣ್ಮರೆಯಾಗಿದ್ದಾರೆ. ಅವರನ್ನ ಈಗ ಜೀವಂತ ಮಾಡಿದ್ದಾರೆ ಈ ಪುಸ್ತಕದ ಮೂಲಕ. ಅನೇಕ ಜನರ ಪರಿಚಯ ಅನೇಕರಿಗಿಲ್ಲ, ಎಸ್ಪೆಷಲಿ ಈಗಿನ ಒಂದು ಯುವ ಪೀಳಿಗೆಗೆ ಅನೇಕ ಪರಿಚಯ ಇಲ್ಲ. ಆಗ ಅಂಥವರನ್ನ ಪರಿಚಯ ಮಾಡಿಕೊಡ್ತಾ ಇದ್ದಾರೆ ಈ ಒಂದು ಪುಸ್ತಕದ ಮೂಲಕ. ನಾನು ಪುಸ್ತಕನ ಓದ್ಕೊಂಡು ಬರ್ಬೇಕಂತ ಸಿಸ್ಟರ್ನ ಕೇಳಿದೆ, ಅವ್ರು ಹೇಳಿದ್ರಿಲ್ಲ ಅವತ್ತೇನೋ ಕೊಡ್ತೀವಿ ಅಂತೇಳಿ. ನಾನು ಮರಿ ಜೋಸಫ್ಗೆ ಫೋನ್ ಮಾಡಿ ಕೇಳಿದೆ, ಆ ಪುಸ್ತಕದ ಬಗ್ಗೆ ಸ್ವಲ್ಪ ಹೇಳಿ, ನಾನು ನಿಂತ್ಕೊಂಡು ಏನಾದ್ರು ಹೇಳ್ಬೇಕಾದ್ರೆ ಓದ್ಕೊಂಡು ಬಂದರೆ ಚೆನ್ನಾಗಿರುತ್ತೆ ಅಂತ.